YouTuber Sumanth ಹಾಗೂ Chandan Gowda ಅವರ ವಿರುದ್ಧ ಫಂಡಿಂಗ್ ಆಗಿದೆ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಇನ್ನೊಬ್ಬ ಯೂಟ್ಯೂಬರ್ ನಾಗಾರ್ಜುನ್ ಅವರು ಇದ್ದಾರೆ, ಅವ್ರನ್ನೇ ನಾವು ನೇರವಾಗಿ ಮಾತನಾಡ್ಸೋಣ. ಏನಾಯ್ತು ಈಗ ಸುಮಂತ್ ಅವರು Chandan Gowda ಅವರ ವಿರುದ್ಧ ಒಂದು ಆರೋಪವನ್ನ ಮಾಡಿದ್ರು. ಇವತ್ತು ನೀವು ಕೆಂಗೇರಿ ಪೊಲೀಸ್ ಠಾಣೆಗೆ ಬಂದಿದ್ದೀರಿ, ನೀವು ನನ್ನ ಹತ್ರ ಒಂದಷ್ಟು ದಾಖಲಾತಿಗಳಿದೆ ಅಂತ ಹೇಳ್ತಿದ್ದೀರಿ. ಏನೆಲ್ಲ ದಾಖಲಾತಿಗಳಿದೆ, ಏನ್ ಚರ್ಚೆ ಆಗಿದೆ, ಏನ್ ಎವಿಡೆನ್ಸ್ ಇದೆ ಅನ್ನುವಂಥದ್ದು?
ಆಕ್ಚುಲಿ ಹೇಳ್ಬೇಕು ಅಂತಂತಂದ್ರೆ ಕೆಲವೊಂದೊಂದು ಎವಿಡೆನ್ಸ್ ಇದೆ. ಮಿಸ್ಟರ್ ಎನ್ ಆರ್ ಎ ಅನ್ಬಿಟ್ಟು ನಂದು ಯೂಟ್ಯೂಬ್ ಚಾನಲ್ ಇದೆ. ಸುಮಂತ್ ಹೆಂಗೆ ಪರಿಚಯ ಅನ್ಬಿಟ್ಟೆಲ್ಲ ನಾನು ನಿಮಗೆ ಪ್ರತಿಯೊಂದನ್ನು ನಾನು ಹೇಳ್ತೀನಿ. ಆ ಹುಡುಗ ಒಂದು ಅಲಿಗೇಷನ್ ಮಾಡಿದ್ದಾನೆ, ಐವತ್ತು ಲಕ್ಷ ಕೇಳಿದಾನೆ ಅನ್ಬಿಟ್ಟು, ಐವತ್ತು ಲಕ್ಷ ಅದ್ಯಾವುದೋ ಒಂದು ಕೇಸಲ್ಲಿ ಕೇಳಿದ್ದಾರೆ ಅನ್ಬಿಟ್ಟು ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ಬೋದು. ಬಟ್ ಆ ಹುಡುಗ ಬಂದು ಪ್ರೂವ್ ಮಾಡ್ಲಿ ಅದನ್ನ.
ಯಾವ ಕೇಸಲ್ಲಿ ಐವತ್ತು ಲಕ್ಷವನ್ನ ಕೇಳಿದರು
ಗೊತ್ತಿಲ್ಲ ನನಗೂ. ಆ ಹುಡುಗ ಬಂದು ನನಗೆ ಪ್ರತಿಯೊಂದನ್ನು Chandan ಗೌಡ್ರಿಗೆ ನನ್ನ ಪರ್ಸನಲ್ ಮೇಲ್ ಐಡಿಗೆ ನಾನು ಮೇಲ್ ಮಾಡಿದ್ದೆ, ನಿಮಗೆ ಐವತ್ತು ಲಕ್ಷ ಕೇಳಿದಿರಾ ಅನ್ಬಿಟ್ಟು. ಬಟ್ ಅವ್ರು ನನಗೆ ಪ್ರತಿಯೊಂದಕ್ಕೂ ನನಗೆ ಪ್ರೂಫ್ನ ಕೊಟ್ಟಿದ್ದಾರೆ. ಐವತ್ತು ಲಕ್ಷ ಫಂಡಿಂಗ್ ಆಗಿದೆ ಅನ್ಬಿಟ್ಟು ಸುಮಂತ್ ಅವ್ರು ಅಲಿಗೇಷನ್ ಮಾಡಿದಾರಲ್ಲ, ಅದಕ್ಕೆ ಬಂದು ಎವಿಡೆನ್ಸ್ನ ತಗೊಬಂದು ಕೊಡಬೇಕು. ಇವಾಗ ಒಬ್ರ ಮೇಲೆ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಅಲ್ಲಿ
ಅಲ್ಲ, ಈಗ ನಿಮ್ಮ ಹತ್ರ ಕೆಲವು ದಾಖಲಾತಿಗಳಿದೆ, ಎವಿಡೆನ್ಸ್ ಇದೆ ಅಂತ ಹೇಳಿದ್ರಿ. ಏನೆಲ್ಲ ದಾಖಲಾತಿಗಳಿದೆ? ಇವತ್ತು ಕೆಂಗೇರಿ ಪೊಲೀಸ್ ಠಾಣೆಗೆ ಬರ್ತಿದ್ದಾರೆ, ಚಂದನ್ ಅವರು ಕೂಡ ಬರ್ತಿದ್ದಾರೆ, ನೀವು ಕೂಡ ಬಂದಿದ್ದೀರಿ.
ಬ್ರದರ್, ಹೌದು, ಇವಾಗ ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ ತಪ್ಪು ಮಾಡಿದ್ರೆ ತಪ್ಪೇ ಅಲ್ವಾ? ಅಕಸ್ಮಾತ್ ಅವ್ರ ಹತ್ರ ಏನಾದ್ರು ಎವಿಡೆನ್ಸ್ ಇದೆಯಾ ಅನ್ಬಿಟ್ಟು ಫಸ್ಟ್ ನೋಡ್ತೀನಿ. ಅಕಸ್ಮಾತ್ ಎವಿಡೆನ್ಸ್ ಇಲ್ಲ ಅಂತಂದ್ರೆ ನನ್ನ ಹತ್ರ ಒಂದು ಎವಿಡೆನ್ಸ್ ಇದೆ, ಅದನ್ನ ಕೊಡ್ತೀನಿ. ನೀವು ಮೀಡಿಯಾಗಳೆಲ್ಲ ಪಬ್ಲಿಷ್ ಮಾಡ್ತೀರಾ ನೀವು?
ಏನ್ ಏನ್ ದಾಖಲಾತಿ ಇದೆ ಅಂತೇಳಿ, ಯಾಕಂದ್ರೆ ಒಂದಷ್ಟು ಯೂಟ್ಯೂಬರ್ಸ್ ಗಾಳಿಲಿ ಗುಂಡು ಹೊಡಿತಿದ್ದಾರೆ, ನನ್ನ ಹತ್ರ ಒಂದಷ್ಟು ದಾಖಲಾತಿಗಳಿದೆ ಅಂತ ಹೇಳಿ ಹೇಳ್ತಿದ್ದಾರೆ.
ಬ್ರದರ್, ನನ್ ಗಾಳಿಯಲ್ಲೆಲ್ಲ ಗುಂಡೊಡಿಯಲ್ಲ ಬ್ರದರ್, ಓಕೆನಾ? ಅವ್ನು ಏನೇನ್ ಮಾತಾಡಿದಾನೆ ಅನ್ಬಿಟ್ಟು ಪ್ರತಿಯೊಂದಕ್ಕೂ ಕ್ಲಿಯರ್ ಕಟ್ ಆಗಿ ಕ್ಲಾರಿಟಿ ಕೊಡ್ತೀನಿ. ಅದ್ರ ಪ್ರಕಾರ ನಾನು ಮಾತಾಡ್ತೀನಿ, ಓಕೆನಾ? ನಾನು ಪ್ರೂಫ್ ಇಲ್ದರ ಏನು ಮಾತಾಡ್ಲಿಕ್ಕೆ ಹೋಗಲ್ಲ. ಒಂದು ವ್ಯಕ್ತಿ ಬಗ್ಗೆ ಅಲಿಗೇಷನ್ ಮಾಡ್ತಿದ್ದೀನಿ ಅಂತಂದ್ರೆ ಪ್ರತಿಯೊಂದಕ್ಕೂ ಪ್ರೂಫ್ ಇಟ್ಕೊಂಡು ಮಾತಾಡಬೇಕು. ಇವಾಗ ಎಕ್ಸಾಂಪಲ್, ನೀವು ನನ್ನನ್ನು ಇಂಟರ್ವ್ಯೂ ಮಾಡ್ತಿದ್ದೀರಾ, ಓಕೆನಾ? ನಿಮ್ಗೆ ನಿಮ್ಮ ಮೇಲೆ, ಓಕೆನಾ, ಯಾರ ಹತ್ರನೋ ಒಂದು ಐವತ್ತು ಲಕ್ಷ ದುಡ್ಡನ್ನ ಇಸ್ಕೊಂಡು ನನ್ನನ್ನು ಇಂಟರ್ವ್ಯೂ ಮಾಡಕ್ ಬಂದಿದ್ದೀರಾ ಅಂತ ನಾನು ನಿಮ್ಮ ನಿಮ್ಮ ಮೇಲೆ ನಾನು ಹೇಳಿದ್ರೆ ನೀವೇನ್ ಮಾಡ್ತೀರಾ? ನೀವೇನ್ ಮಾಡ್ತೀರಾ? ಇವಾಗ ನನ್ನ ನನ್ನ ಹತ್ರ ಇಂಟರ್ವ್ಯೂ ಮಾಡೋದಕ್ಕೆ ಕಾರಣ ನೀವು ಯಾರ ಹತ್ರನೋ ಐವತ್ತು ಲಕ್ಷನ ಇಸ್ಕೊ ಬಂದಿದ್ದೀರಾ ಅಂದ್ಬಿಟ್ಟು ನಾನು ನಿಮ್ಮ ಮೇಲೆ ಅಲಿಗೇಷನ್ ಮಾಡ್ತಿದ್ದೀನಿ, ನೀವೇನ್ ಮಾಡ್ತೀರಾ ಅವಾಗ?
ಅಂದ್ರೆ ಈಗ ನೀವು Chandan Gowda ಅವರ ಪರವಾಗಿ ನೀವು ಬಂದಿದ್ದೀರಾ ಹಾಗಾದ್ರೆ?
ನಾನು ಯಾರ ಪರನೂ ಇಲ್ಲ ಬ್ರದರ್, ನ್ಯಾಯದ ಪರ ಇದ್ದೀನಿ, ಓಕೆನಾ? ಅವ್ರು ಬಂದು ಪ್ರೂವ್ ಮಾಡ್ದ ಅಂತಂತಂದ್ರೆ ಸುಮಂತ್ ಕಡೆ ನ್ಯಾಯ ಇತ್ತು ಅಂದ್ರೆ ನಾನು ಸುಮಂತ್ ಪರ, Chandan ಗೌಡ್ರು ಪರ ನ್ಯಾಯ ಇತ್ತು ಅಂದ್ರೆ Chandan ಗೌಡ್ರು ಪರ. ಅಕಸ್ಮಾತ್ Chandan ಗೌಡ್ರು ಮಾಡಿರೋಂಥದ್ದು ತಪ್ಪು ಅಂದ್ಬಿಟ್ಟು ಯಾವ್ದಾದ್ರು ಎವಿಡೆನ್ಸ್ ಆ ಹುಡುಗ ಏನಾದ್ರು ಸಬ್ಮಿಟ್ ಮಾಡ್ದ ಅಂತಂತಂದ್ರೆ ನಾನು ಆ ಹುಡುಗನಿಗೆ ಸಪೋರ್ಟ್ ಮಾಡ್ತೀನಿ.
ಅಲ್ಲ, ಈಗ Chandan Gowda ಅವರೇ ಸ್ವತಃ ಆ ತರದ ಆರೋಪಗಳಿದ್ರೆ ನಾಲ್ಕು ದಿನ ಸಮಯಾವಕಾಶ ಕೊಡ್ತೀನಿ, ಆ ನಂತರದಲ್ಲಿ ಕಾನೂನು ಹೋರಾಟ ಅಂತೇಳಿ ಇವತ್ತು ಬಂದಿದ್ದಾರೆ.
ಹ್ಮ್
ಈಗ ನಿಮ್ಮ ಹತ್ರ ಏನ್ ದಾಖಲಾತಿ ಇದೆ?
ಹೌದು,
ಒಂದ್ ಕಡೆ Chandan Gowda ಅವರು ಕೂಡ ಬರ್ತಾ ಇದ್ದಾರೆ, ನೀವು ನಿಮ್ಮ ಹತ್ರ ಏನ್ ದಾಖಲಾತಿ ಇದೆ ಅಂತೇಳಿ ನೀವು ಕೂಡ ಸುಮಂತ್ ಅವ್ರ ಮೇಲೆ ಏನಾದ್ರು ಕಂಪ್ಲೇಂಟ್ ಕೊಡಕ್ ಬಂದಿದ್ದೀರಾ? ನಿಮ್ಮ ಹತ್ರ ಏನಿದೆ ದಾಖಲಾತಿ ಅಂತ?
ನಾನು ಆಕ್ಚುಲಿ ಹೇಳ್ಬೇಕಾರೆ ಆ ಹುಡ್ಗಂಗೆ ಆ ಹುಡ್ಗನ್ ಪರವಾಗಿ ನಾನು ಏನ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿಲ್ಲ. ಬಟ್ ನಾನು ಕೇಳ್ತಿರೋದು ಪ್ರೂಫ್.
ಓಕೆನಾ? ಒಂದು ವ್ಯಕ್ತಿ ಬಗ್ಗೆ ಅಲಿಗೇಷನ್ ಮಾಡ್ತಿದ್ದಾರೆ ಅಂತಂದ್ರೆ ಅದಕ್ಕೆ ಪ್ರೂಫ್ ಇರ್ಬೇಕಲ್ಲ. ಪ್ರೂಫ್ ಇಲ್ಲ ಅಂತಂದ್ರೆ ಹೆಂಗ್ ಮಾತಾಡ್ಬಿಡ್ತಾರೆ?
ಅಲ್ಲ, ನಿಮ್ ನಿಮ್ಮಲ್ಲಿ ಏನ್ ದಾಖಲಾತಿ ಇದೆ, ನಿಮ್ಮ ಹತ್ರ ಏನು ಪ್ರೂಫ್ ಇದೆ, ನಿಮ್ಮ ಹತ್ರ ಏನ್ ದಾಖಲಾತಿ ಇದೆ ಅನ್ನುವಂಥದ್ದು, ಆಡಿಯೋ ಏನಾದ್ರು ಇದೆಯಾ ಅಥವಾ ಸ್ಕ್ರೀನ್ ಶಾಟ್ಗಳು ಆ ತರದ್ ಏನಾದ್ರು ಇದೆಯಾ ಏನು ಅನ್ನುವಂಥದ್ದು?
ಇವಾಗ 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 ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಇವಾಗ ಒಂದ್ ನಿಮಿಷ ಸರ್, ಇವಾಗ ಒಂಬತ್ತು ರೆಕಾರ್ಡು ಇದೆ. ಇವಾಗ ಎಕ್ಸಾಂಪಲ್ ನಾನು ನಿಮ್ಗೊಂದು ರೆಕಾರ್ಡ್ನ ತೋರಿಸ್ದೆ, ಎಷ್ಟು ಕ್ಲೋಸ್ ಫ್ರೆಂಡು ಎಷ್ಟು ಅಂದ್ಬಿಟ್ಟು ಪರ್ಸನಲ್ ಥಿಂಗ್ಸ್ ಇರುತ್ತಲ್ಲ ಮಾತಾಡಿರೋದು, ನಾನು ಅದನ್ನ ಸಬ್ಮಿಟ್.
ಅಲ್ಲ, ಏನ್ ಏನೆಲ್ಲ ಪರ್ಸನಲ್ ಥಿಂಗ್ ಏನೆಲ್ಲ ಮಾತಾಡಿದಾರೆ ಏನು
ಒಂದಂತೂ ನಿಜ ಬ್ರದರ್, ನಾನು ಕೊಡೋವಂಥ ರೆಕಾರ್ಡ್ಸು ನೀವು ಹೆಂಗ್ ಬೇಕಾದ್ರೂ ತನಿಖೆ ಮಾಡಿಸ್ಬೋದು. ಆ ತನಿಖೆ ಮಾಡೋದಕ್ಕೆ ಆ ತನಿಖೆ ಮಾಡಿಸೋದಕ್ಕೆ ನಾನು ಸಿದ್ಧ ಇದ್ದೀನಿ, ಓಕೆನಾ? ನನ್ನ ಹತ್ರ ಇರೋಂಥ ಎವಿಡೆನ್ಸ್ನ ಫೇಕ್ ಮಾಡ್ಬಿಡ್ಲಿ ನೋಡೇ ಬಿಡೋದ. ನಾನು ಓಪನ್ ಚಾಲೆಂಜ್ ಮಾಡ್ತಿದ್ದೀನಿ, ಫೇಕ್ ಮಾಡ್ಬಿಡ್ಲಿ ನೋಡೇ ಬಿಡೋದ.
ಅಲ್ಲ, ಅಂಥದ್ದು ಏನಿದೆ ಆಡಿಯೋದಲ್ಲಿ, ಏನ್ ಸಂಭಾಷಣೆ ಆಗಿದೆ, ಏನ್ ಮಾತನಾಡಿದ್ದಾರೆ ಅಂತ ಹೇಳಿ.
ಬ್ರದರ್, ನಿಮಗೆ ನಾನು ಏನು ಹೇಳ್ದೆ ಹೇಳಿ? ಆ ಹುಡ್ಗ ಬಂದು ಪ್ರೂವ್ ಮಾಡಲಿ. ಪ್ರೂವ್ ಮಾಡ್ದ ಅಂತಂತಂದ್ರೆ ನಾನು ಇವಾಗ್ಲೂ ನಾನು ಟಿ ಎಲ್ಲರ ಮುಂದೆನೂ ಹೇಳ್ತಿದ್ದೀನಿ, ಆ ಹುಡ್ಗಂಗೆ ಸಪೋರ್ಟ್ ಮಾಡ್ತೀನಿ, ಕರೆಕ್ಟ್ ಅಲ್ವಾ? ಅಕಸ್ಮಾತ್ ಆ ಹುಡ್ಗಂದ ಏನಾದ್ರು ತಪ್ಪಿತ್ತು ಅಂತಂತಂದ್ರೆ ಆ ಹುಡ್ಗನಿಂದ ಯಾರ್ಯಾರಿದ್ದಾರೆ ಅಂದ್ಬಿಟ್ಟು ನಾನು ಪ್ರಸಾರ ಮಾಡ್ತೀನಿ, ರೋಡಕ್ಕೆ ಕರ್ಕೊಬಂದು ನಿಲ್ಲಿಸ್ತೀನಿ.
ಯಾವ ಹುಡುಗ ಯಾವ ಹುಡುಗನ?
ಏ ಆ ಹುಡ್ಗ ಬ್ರದರ್ ಮೊನ್ನೆ ಅಲಿಗೇಷನ್ ಮಾಡಿದ್ನಲ್ಲ ಚಂದನ್ ಗೌಡ್ರ ಬಗ್ಗೆ, ಆ ಹುಡ್ಗನ್ ಬಗ್ಗೆ ನಾನು ಹೇಳ್ತಿರೋದು. ಆ ಹುಡ್ಗನ್ ಪರ ನ್ಯಾಯ ಇತ್ತು ಅಂದ್ರೆ ನಾನು ಆ ಹುಡ್ಗನ್ ಪರ ನಿಂತ್ಕೋತೀನಿ. ಅಕಸ್ಮಾತ್ ಆ ಹುಡ್ಗನ್ ಪರ ನ್ಯಾಯ ಇಲ್ಲ ಅಂತಂದ್ರೆ ಒಂದು ಬಾಂಬೆ ಸಿಡಿಬೇಕು ಅಂಥದ್ದು ನಿಮ್ಗೆ ಒಂದು ರೆಕಾರ್ಡ್ನ ಕೊಡ್ತೀನಿ. ಇದ್ಯಾವುದು ಕಟ್ಟಾಗ್ಬಾರ್ದು, ಪ್ರತಿ ಒಂದನ್ನು ಪ್ರಸಾರ ಆಗ್ಬೇಕು.
ಅಲ್ಲ, ರೆಕಾರ್ಡ್ ಅಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಏನಿದೆ ಅನ್ನುವಂಥದ್ದು
ಅದನ್ನ ನೋಡಿದ್ಮೇಲೆ ನೀ ನೀವುಗಳು ಡಿಸೈಡ್ ಮಾಡ್ಬೇಕು ಬ್ರದರ್. ನಾನ್ ಡಿಸೈಡ್ ಮಾಡೋದಕ್ಕೆ ನಾನೇನು ಇದಲ್ಲ, ಓಕೆನಾ? ನೀವುಗಳು ಡಿಸೈಡ್ ಮಾಡ್ಬೇಕು, ಜನಗಳು ಡಿಸೈಡ್ ಮಾಡ್ಬೇಕು ಮೈನು, ಓಕೆನಾ?
ಅಲ್ಲ, ಇದೆಯಾ ನಿಮ್ಮಲ್ಲಿ? ತೋರಿಸ್ಬೋದಾ ಅದನ್ನ ಏನು ಅನ್ನೋ ಹೇಳಿ?
ನಾನ್ ತೋರ್ಸಲ್ಲ ಬ್ರದರ್, ನಾನ್ ತೋರ್ಸಲ್ಲ ಬ್ರದರ್, ನಾನು ಹೇಳ್ತಿದ್ದೀನಲ್ವಾ. ಇನ್ನು ಆ ಹುಡುಗ ಚಿಕ್ಕ ಹುಡುಗ, ಆಕ್ಚುಲಿ ಹೇಳ್ಬೇಕಾದ್ರೆ ಚಿಕ್ಕ ಹುಡುಗ. ನಾನು ಚಿಕ್ಕ ನಾನು ಫಸ್ಟೇ ಹೇಳ್ದೆ, ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ ತಪ್ಪು ಮಾಡಿದ್ರೆ ತಪ್ಪೇ ನೆನ್ನೆ, ಓಕೆನಾ? ಆ ಹುಡುಗ ಏನಾದ್ರು ಪ್ರೂಫ್ನ ಕೊಟ್ಬಿಟ್ಟು ನಂದೇನು ತಪ್ಪಿಲ್ಲ ಅಂದ್ಬಿಟ್ಟು ಪ್ರೂವ್ ಮಾಡ್ಕೊಬಿಡ್ಲಿ, ಓಕೆನಾ? ಹೋಗ್ಲಿ ಬಿಡು ಅಂದ್ಬಿಟ್ಟು ನಾನೇ ಬಿಟ್ಬಿಡ್ತೀನಿ. ಚಂದನ್ ಗೌಡ್ರದೇ ತಪ್ಪು ಅಂದ್ಬಿಟ್ಟು ಇದೇ ಮೀಡಿಯಾಗಳ ಮುಂದೆ ನಾನು ಹೇಳ್ತಿದ್ದೀನಿ.
ಸರ್, ಸುಮಂತ್ ಏನಾದ್ರು ದಾಖಲಾತಿಗಳು ಕೊಡ್ಲಿಲ್ಲ, ಪ್ರೂವ್ ಮಾಡಿಲ್ಲ ಅಂದ್ರೆ ನಿಮ್ಮ ಹತ್ರ ಇರೋ ದಾಖಲಾತಿನ ಕೊಡ್ತೀರಾ?
ಪ್ರೂವ್ ಮಾಡ್ಲಿಲ್ಲ ಅಂದ್ರೆ ನಾ ಕೊಡ್ತೀನಿ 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 ಪಬ್ಲಿಷ್ ಮಾಡ್ರಿ. ಹೆಂಗ್ ಪಬ್ಲಿಷ್ ಮಾಡ್ತೀರಾ ಅಂತಂದ್ರೆ ಹಂಗೆ ಪಬ್ಲಿಷ್ ಮಾಡ್ರಿ. ನೋಡೋದ ಮೀಡಿಯಾದವರು ಜೆನ್ಯೂನ್ ಆಗಿರ್ತಾರೆ ಅಂತ ಅನ್ಕೊಂಡಿದ್ದೀನಿ. ನಾನು ರೆಕಾರ್ಡ್ನ ಕೊಟ್ಟದ್ಮೇಲೆ ಯಾವುದು ಕಟ್ ಅಂಡ್ ಪೇಸ್ಟ್ ಆಗ್ಲೇಬಾರ್ದು, ಪ್ರತಿಯೊಂದು ಡಿಬೇಟ್ಗೂ ಕರಿಬೇಕು, ಓಕೆನಾ? ಡಿಬೇಟ್ ಕರಿಯಂಗಿದ್ರೆ ನಾನು ಫ್ರೀ ಆಗೋದು ಆರು ಗಂಟೆ ಮೇಲೆ. ಏನಕ್ಕಂದ್ರೆ ಕೆಲವೊಂದು ಕೆಲಸ ಕಾರ್ಯಗಳು ಇದಾವೆ, ಓಕೆನಾ? ಅದನ್ನು ಮುಗಿಸ್ಕೊಂಡು ಬರ್ಬೇಕಾಗುತ್ತೆ, ಓಕೆನಾ? ಅವ್ರನ್ನ ಲೈವ್ಗೆ ಕರಿಬೇಕಾಗುತ್ತೆ, ಓಕೆನಾ?
ಎಸ್, ಓಕೆ.
ಯಾವುದು ಕಟ್ ಅಂಡ್ ಪೇಸ್ಟ್ ಇರಬಾರ್ದು ಬ್ರದರ್. ಏನಕ್ಕೆ ಪದೇ ಪದೇ ಹೇಳ್ತಿದ್ದೀನಿ ಅಂತಂದ್ರೆ, ಆ ಹುಡುಗ ಒಂದ್ರಲ್ಲಿ ಹೇಳಿದಾನೆ ಕಟ್ ಮಾಡಿ ಪೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು, ನಾನು ಅದನ್ನ ಹೇಳ್ತಿರೋದು. ಯಾವುದೇ ರೀತಿ ಕಟ್ ಅಂಡ್ ಪೇಸ್ಟ್ ಇರಬಾರ್ದು, ಓಕೆನಾ? Thank you.
ಇಷ್ಟು ಯೂಟ್ಯೂಬರ್ ನಾಗಾರ್ಜುನ್ ಅವರು ಹೇಳುವಂತದ್ದು. ಕ್ಯಾಮರಾ ಪರ್ಸನ್ ಪ್ರಶಾಂತ್ ಜೊತೆ Abhijit Ganesh, Karnataka TV, Bengaluru.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.